ಹೃದಯವಂತಿಕೆಯ ನಾಯಕರು, ಪತ್ರಕರ್ತರು ಹಾಗೂ ಅಭಿವೃದ್ಧಿ ಹರಿಕಾರ, ಹೃದಯವಂತಿಕೆಯ ಸರದಾರ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ದಿವಂಗತ ಆರ್. ಗುಂಡೂರಾವ್ ರವರ ಪ್ರತಿಮೆ ಅನಾವರಣ. ಬೆಂಗಳೂರು ಕೇಂದ್ರ ಬಿಂದು ಕೆಂಪೇಗೌಡ ಬಸ್ ನಿಲ್ದಾಣ ಶಾಂತಲಾ ಸಿಲ್ಕ್ ಹೌಸ್ ವೃತ್ತದಲ್ಲಿ ಪ್ರತಿಮೆಯನ್ನು ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ರವರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಸಚಿವ ಶ್ರೀಧರ್ ರವರು ಮಾತನಾಡಿ, ನಾ ಕಂಡ ಪತ್ರಕರ್ತರು ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ಆರ್. ಗುಂಡೂರಾವ್ ರವರ ವಿಚಾರವಾಗಿ ನಮ್ಮ ಸುದ್ದಿವಾಹಿನಿ ಭೇಟಿ ನೀಡಿದ ಸಂದರ್ಭದಲ್ಲಿ ಆರ್. ಗುಂಡೂರಾವ್ ರವರ ವಿಚಾರವಾಗಿ ಹಿರಿಯ ಪತ್ರಕರ್ತರು ಸಚಿವ ಶ್ರೀಧರ್ ರವರಿಂದ ಮನದಾಳದ ಮಾತು.
ವಿಶಿಷ್ಟ ವ್ಯಕ್ತಿತ್ವದ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿಗಳು ಅಂತ ಹೇಳಿದ್ರೆ ಆರ್. ಗುಂಡೂರಾವ್ ಅವರು. ಅತ್ಯಂತ ನೇರ ನುಡಿಯ, ಏನು ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಪಟವಿಲ್ಲದ, ಅತ್ಯಂತ ಶುಷ್ಕ ಮನಸ್ಸಿನ ದಿಟ್ಟ ವ್ಯಕ್ತಿತ್ವದ ಮುಖ್ಯಮಂತ್ರಿಗಳಾಗಿದ್ದರು. ಅವರ ಮುಖ್ಯಮಂತ್ರಿಗಳ ಅವಧಿ ಕಂಪ್ಲೀಟಾಗಿ ಅವರು 5 ವರ್ಷ ಮುಗಿಸ್ಲಿಲ್ಲ, ಕಾರಣಾಂತರಗಳಿಂದ ಅವರು ಇಳಿಬೇಕಾಗಿತ್ತು. ಆದರೆ ಅವರು ಮುಖ್ಯಮಂತ್ರಿಗಳಾಗಿದ್ದ ಅತ್ಯಂತ ಕಡಿಮೆ ಅವಧಿಯಲ್ಲೂ ಕೂಡ ನೆನಪಿನಲ್ಲಿ ಉಳಿಯುವಂಥ ಅನೇಕ ಜನಪರ ಪ್ರಗತಿಪರ ಪರ ಕಾರ್ಯ ಕೆಲಸಗಳನ್ನ ಮಾಡಿದ್ದಾರೆ. ನಂಬರ್ ಮೊದಲು. ಎರಡನೇದಾಗಿ, ಅತ್ಯಂತ ಕೆಳಮಟ್ಟದ ಸಾಮಾನ್ಯ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತನಾಗಿ ಅಂತ ಆ ಸಮಯದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ಪ್ರಭಾವಿ ವ್ಯಕ್ತಿ ಅನ್ನಿಸ್ಕೊಂಡಿದ್ದ ಶ್ರೀಯುತ ಸಂಜಯ್ ಗಾಂಧಿಯವರ ಆಪ್ತ ಮಿತ್ರರಾಗಿದ್ದರು. ಸಂಜಯ್ ಗಾಂಧಿಯವರು ಮತ್ತು ಆಗ ಗುಂಡೂರಾಯರು ಎಷ್ಟು ಆತ್ಮೀಯರಾಗಿದ್ದರು ಅಂತ ಹೇಳಿದರೆ, ಒಂದು ಸಮಯದಲ್ಲಿ ಅವರು ಮಂಡ್ಯದಲ್ಲಿ ಸಂಜಯ್ ಗಾಂಧಿಗೆ ಬರ್ತಾರೆ. ಆ ಒಂದು ಮೆರವಣಿಗೆ ಸಮಯದಲ್ಲಿ ಗುಂಡೂರಾಯರನ್ನ ಮೀಟ್ ಮಾಡ್ತಾರೆ. ಗುಂಡೂರಾಯರನ್ನ ಮುಖ ನೋಡಿ, ಉಸ್ಕೋ ಬುಲಾ, ಓ ಆದ್ಮಿಕೋ ಬುಲಾಯಿ ಏನಂತ ಗುಂಡೂರಾಯರನ್ನ ಕರೀರಿ ಅಂತಾರೆ ಸಂಜಯ್ ಗಾಂಧಿಯವರು. ಸಂಜಯ್ ಗಾಂಧಿಯವರು ಶ್ರೀಮತಿ ಇಂದಿರಾ ಗಾಂಧಿಯವರ ಕಿರಿಯ ಪುತ್ರ. ಅವರು ಅಷ್ಟೇ ವಿಮಾನ ಅಪಘಾತದಲ್ಲಿ ಅವರು ದುರ್ಮರಣಕ್ಕೆ ಈಡಾಗ್ತಾರೆ. ಇಲ್ಲ ಅಂತ ಹೇಳಿದರೆ ಆಗಿನ ಕಾಲಕ್ಕೆ 80ನೇ ದಶಕದಲ್ಲಿ ಇಡೀ ದೇಶ ಕಂಡ ಅತ್ಯಂತ ರಾಷ್ಟ್ರಮಟ್ಟದ ಪ್ರಭಾವಿ ರಾಜಕಾರಣಿ ಅಂತ ಹೇಳಿದ್ರೆ ಸಂಜಯ್ ಗಾಂಧಿಯವರು. ಅಂತಹ ಸಂಜಯ್ ಗಾಂಧಿಯವರಿಗೆ ಅತ್ಯಂತ ಪರಮಾತ್ಮ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಇಬ್ಬರೇ, ಒಬ್ಬರು ಆರ್. ಗುಂಡೂರಾಯರು ಮತ್ತು ಇನ್ನೊಬ್ಬರು ಎಫ್.ಎಂ. ಖಾನ್ ಅಂತವ್ರು. ದುರದೃಷ್ಟವಶಾತ್ ಇವತ್ತು ಇಬ್ಬರು ನಮ್ಮ ಜೊತೆ ಇಲ್ಲ. ಆದರೆ ಅವರು ಇದು ಸಾಮಾನ್ಯ ರಾಜಕಾರಣಿಗಳ ಥರ ಅಲ್ಲ.
ಬಾಯಿನಲ್ಲಿ ಒಂದು ಮಾತು ಹೇಳೋದು, ಇನ್ನೊಂದು ಕೆಲಸ ಮಾಡೋದು, ಇನ್ನೊಬ್ರಿಗೆ ಯಾರಿಗೋ ಇಲ್ಲವೇ ಇಲ್ಲ. ಗುಂಡೂರಾಯರು ಹೇಳಿದ್ರು ಅಂದ್ರೆ ಮುಗೀತು, ಒಂಥರ ಸುಗ್ರೀವಾಜ್ಞೆ ಇದ್ದಾಗೆ. ನನಗೆ ನೆನಪಿದ್ದ ಹಾಗೆ ಅವ್ರು ಗುಂಡೂರಾಯರು ಮುಖ್ಯಮಂತ್ರಿಯಾಗಿದ್ದಾಗ ಒಂದು ಘಟನೆ ನಡೆಯುತ್ತೆ. ಜಯನಗರದಲ್ಲಿ ನ್ಯಾಷನಲ್ ಕಾಲೇಜ್ ಪಕ್ಕ ಒಂದು ಸ್ವಿಮ್ಮಿಂಗ್ ಪೂಲ್ ಓಪನ್ ಆಗುತ್ತೆ. ಸ್ವಿಮ್ಮಿಂಗ್ ಪೂಲ್ ಮಾಡ್ತಾರೆ BBMP ಕಾರ್ಪೊರೇಷನ್ನವರು. ಗುಂಡೂರಾಯರು ಆಗ ಮುಖ್ಯಮಂತ್ರಿ. ಎಂಥ ವಿಶಿಷ್ಟವಾದ ವ್ಯಕ್ತಿತ್ವ ಅವರು ಅಂತ ಹೇಳಿದ್ರೆ ಭಾಳ ಜನಕ್ಕೆ ಈ ವಿಷಯ ಗೊತ್ತಿಲ್ಲ. ಗುಂಡೂರಾಯರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಉದ್ಘಾಟನೆ ಮಾಡಿ ಅಂತ ಕಾರ್ಯಕ್ರಮ ನಿರೂಪಕರನ್ನು ಕೇಳ್ಕೊಳ್ತಾರೆ. ಮುಖ್ಯಮಂತ್ರಿ ಗುಂಡೂರಾಯ ಏನು ಮಾಡ್ತಾರೆ, ಸೀದಾ ಶರ್ಟ್ ಬಿಚ್ತಾರೆ, ಪ್ಯಾಂಟ್ ಬಿಚ್ತಾರೆ, ಮುಲಾಜಿಲ್ಲದೆ ಸ್ವಿಮ್ಮಿಂಗ್ ಪೂಲ್ಗೆ ಹಾರು ಬಿಡ್ತಾರೆ. ಹಾರು ಬಿಟ್ಟು ಈಜು ಹೊಡಿತಾರೆ. ಈಜು ಹೊಡೆದು ನೋಡಿ ನಾನು ಉದ್ಘಾಟನೆ ಮಾಡಿದ್ದೀನಿ ಅಂತಾರೆ. ಇದು ಇತಿಹಾಸದಲ್ಲಿ ಬರೆದಿಡಬೇಕಾದಂಥ ಒಂದು ಸಂಗತಿ ಇದು. ಯಾವ್ದಾದ್ರು ಒಂದು ಉದ್ಘಾಟನೆ, ಒಂದು ಈಜುಕೊಳ ಉದ್ಘಾಟನೆ ಮಾಡಿ ಅಂದರೆ ಈಜುಕೊಳಕ್ಕೆ ನೇರವಾಗಿ ಬಿದ್ದು ಈಜಾಡಿ ಅತ್ಯಂತ ಖುಷಿ ಪಡ್ತಾರೆ. ಇವತ್ತು ನನಗೆ ನೆನಪಿದೆ. ಇಂತಹ ಅನೇಕ ವಿಚಾರಗಳಲ್ಲಿ ಗುಂಡೂರಾಯರು ಬಹಳ ಒಂದು ವಿಶಿಷ್ಟ, ಒಂದು ವಿಚಿತ್ರ ಸ್ವಭಾವದ ವ್ಯಕ್ತಿ. ಇವರ ಕಾಲದಲ್ಲೇ ಆ್ಯಕ್ಚುಲಾಗಿ ವಾಸ್ತವವಾಗಿ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ರೂವಾರಿ ಆರ್ ಗುಂಡೂರಾಯರು. ವಿಶ್ವ ಕನ್ನಡ ಸಮ್ಮೇಳನ ಅದು ಬೆಂಗಳೂರಿನಲ್ಲೇ, ಮೈಸೂರಿನಲ್ಲಿ ನಡಿಬೇಕಾಗುತ್ತೆ. ಆಮೇಲೆ ಕಾರಣಾಂತರಗಳಿಂದ ಹೌದು ಮೈಸೂರಿನಲ್ಲೇ ನಡೆಯುತ್ತೆ. ಆಗ ಅದರ ಉದ್ಘಾಟನೆಯನ್ನು ಆಗಿನ ಕಾಲಕ್ಕೆ ಗುಂಡೂರಾಯರು ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಚಾಲನೆ ಕೊಟ್ಟರು. ಚಾಲನೆ ಕೊಟ್ಟರು ಅಂತ ಹೇಳಿದರೆ ಸರ್ಕಾರದಿಂದ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟರು. ಆದರೆ ವಿಶ್ವ ಕನ್ನಡ ಸಮ್ಮೇಳನ ನಡಿಬೇಕಾದ ಸಮಯದಲ್ಲಿ ಅವರು ಮುಖ್ಯಮಂತ್ರಿ ಪದವಿಯಲ್ಲಿ ಇರಲಿಲ್ಲ. ಆಗ ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿಗಳಾಗಿದ್ದರು. ಮೈಸೂರಿನಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ನಡೆಯುತ್ತೆ. ಆವಾಗ ಅದರ ಉದ್ಘಾಟನೆಯನ್ನು ಶಿವರಾಮ್ ಕಾರಂತರು ಮಾಡ್ತಾರೆ. ಪ್ರಖ್ಯಾತ ಸಾಹಿತಿ, ಕನ್ನಡದ ಶ್ರೇಷ್ಠ ಸಾಹಿತಿ ಶಿವರಾಮ್ ಕಾರಂತರು ಮಾಡ್ತಾರೆ. ಶಿವರಾಮ್ ಕಾರಂತರು ಗುಂಡೂರಾಯರು ಭಾಷಣ ಮಾಡ್ತಾರೆ. ಈಗ ಸಾರಿ ಕ್ಷಮಿಸಿ, ಗುಂಡೂರಾಯರಲ್ಲ, ರಾಮಕೃಷ್ಣ ಹೆಗ್ಡೆ ಅವರು ಇದು ಮಾಡ್ತಾ ಅಧ್ಯಕ್ಷತೆ ವಹಿಸ್ತಾರೆ. ಹಾಗೆ ನನಗೂ ಇವಾಗಲೂ ನೆನಪಿದೆ. ವಿಶಿಷ್ಟ ವ್ಯಕ್ತಿ, ಕೊಡಗಿನ ಸೋಮವಾರಪೇಟೆಯಲ್ಲಿ ಹುಟ್ಟಿ ಅಲ್ಲಿನೇ ಹುಟ್ಟಿ ಬೆಳೆದು ಸಾಮಾನ್ಯ ಅತ್ಯಂತ ಒಂದು ಬ್ರಾಹ್ಮಣ ವರ್ಗದ ಬ್ರಾಹ್ಮಣ ಸಮಾಜದ ಕುಟುಂಬದಲ್ಲಿ ಜನಿಸಿ ಒಬ್ಬ ಕೇವಲ ಸಾಮಾನ್ಯ ವ್ಯಕ್ತಿಯಾಗಿ ಬೆಳೆದು ವಿದ್ಯಾರ್ಥಿ ಸಂಘಟನೆಯಿಂದ, ಯುವ ಸಂಘಟನೆಯಿಂದ, ಕಾಂಗ್ರೆಸ್ಸಿನ ಕಟ್ಟ ಕಡೆಯ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿದು ಮುಖ್ಯಮಂತ್ರಿ ಪದವಿಗೆ ಇರ್ತಾರೆ. ಅವರ ಕಾಲದಲ್ಲಿ ಅನೇಕ ಕೆಲಸಗಳಾಗಿದೆ. ಅದನ್ನು ಇವತ್ತು ಯಾರೂ ನೆನೆಸ್ಕೊಳ್ತಾ ಇಲ್ಲ. ಅದು ನೋಡಿ, ಇಂತಹ ಸಂದರ್ಭದಲ್ಲಿ ಇವತ್ತಿನ ಮೆಜೆಸ್ಟಿಕ್ ಪ್ರದೇಶದಲ್ಲಿ ಶಾಂತಲಾ ಸಿಲ್ಕ್ ಹೌಸ್ ಎದುರುಗಡೆ ಮಾನ್ಯ ಮುಖ್ಯಮಂತ್ರಿಗಳ ದಿವಂಗತ ಆರ್ ಗುಂಡೂರಾವ್ ಅವರ ಪ್ರತಿಮೆ ಅನಾವರಣಗೊಂಡಿದೆ. ನನಗಂತೂ ನಾನು ಆ ಸಮಯದಲ್ಲಿ ನಾನೊಬ್ಬ ಪತ್ರಕರ್ತರಾಗಿದ್ದೆ. ಗುಂಡೂರಾಯರಿಗೆ ಬಹಳ ಆಪ್ತರಾಗಿದ್ದ MD Nataraj ಅವರು, ದೇವರಾಜ ಅರಸು ಅವರ ಅಳಿಯ ಅವರು, ಆಗಿನ್ನವರು ಪ್ರವರ್ಧಮಾನಕ್ಕೆ ಬರ್ತಾ ಇದ್ದರು ರಾಜಕೀಯದಲ್ಲಿ. ಅಂತಹ ಸಮಯದಲ್ಲೂ ಕೂಡ ಗುಂಡೂರಾಯರು ಒಬ್ಬ ಧೀಮಂತರಾಗಿ, ಒಂದು ವಿಷಯ ಹೇಳಬೇಕು, ನಮ್ಮೆಲ್ಲ ಪತ್ರಕರ್ತರಿಗೆ ಈ ವಿಷಯ ತಿಳ್ಕೊಂಡಿರಬೇಕು. ಆರ್ ಗುಂಡೂರಾಯರು ಜೀವನ ವೃತ್ತಿ ಆರಂಭಿಸಿದ್ದು ಒಬ್ಬ ಪತ್ರಕರ್ತರಾಗಿ. ಬಹಳ ಜನಕ್ಕೆ ಇದು ಗೊತ್ತಿಲ್ಲ. ಕೊಡಗಿನ ಸೋಮವಾರಪೇಟೆಯಲ್ಲಿ ಆಗ ಕೊಡಗಿನಲ್ಲಿ ಜಿಲ್ಲಾ ಮಟ್ಟದ ಪತ್ರಿಕೆ ಶಕ್ತಿ ಅಂತ ಒಂದು ಪತ್ರಿಕೆ ಬರ್ತಾ ಇತ್ತು. ಆ ಪತ್ರಿಕೆಯ ವರದಿಗಾರರಾಗಿದ್ದರು ಅವರು, ಆರ್ ಗುಂಡೂರಾಯರವರು. ಆ ಪತ್ರಿಕೋದ್ಯಮಕ್ಕೆ ಅವರು ಕೂಡ ಅಪಾರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ಒಬ್ಬ ಪತ್ರಕರ್ತರಾಗಿ ಮುಖ್ಯಮಂತ್ರಿ ಪದವಿಗೆ ಏರಿದ್ದು ನಮ್ಮಂತಹ ಎಲ್ಲ ಪತ್ರಕರ್ತರಿಗೆ ಬಹಳ ಸಂತೋಷವಾದ ಸವಿನೆನಪು.